ಇನ್ನೊಂದು ವಿಚಾರ ನಾನು ನಿಮಗೆ ಹೇಳಲೇಬೇಕು. ಅದೇನಪ್ಪ ಅಂತ ಹೇಳಿದ್ರೆ, ಕ್ರಾಂತಿ ಸಿನಿಮಾ ರಿಲೀಸ್ ಆದಂಥ ಸಂದರ್ಭದಲ್ಲಿ ಈ ಚಿತ್ರಮಂದಿರಕ್ಕೆ ನಾವು ಬಂದಿದ್ವಿ. ಕೇವಲ ಸ್ಟಾರ್ ನಟರ ಸಿನಿಮಾಗಳಿಗೆ ಅಷ್ಟೇ ಅದೆಲ್ಲ ಮೀಸಲಾಗಿರುತ್ತೆ. ಆ ಮಟ್ಟ ಕಿಕ್ಕಿರಿದ ಜನಸಂದಣಿಯೊಂದಿಗೆ ಪ್ರೇಕ್ಷಕರು ಬರ್ತಾ ಇದ್ರು. ಆ ಅಲ್ಲಿರುವಂಥ ಒಂದು ಕೌಂಟ್ರಿಗೆ ಅಲ್ಲಿ ಪ್ರೇಕ್ಷಕರು ಬರ್ತಾ ಇಲ್ಲ. ಇನ್ನು ಈ ಕೌಂಟ್ರಿ ಎಲ್ಲಿ ಎಲ್ಲಿಂದ ಓಪನ್ ಮಾಡೋದು? ಕರೋನಾದ ಬಳಿಕ ಅದೆಷ್ಟೋ ಚಿತ್ರಮಂದಿರಗಳು ತನ್ನ ಪ್ರದರ್ಶನವನ್ನು ನಿಲ್ಲಿಸಿದೆ. ಮತ್ತೊಂದಿಷ್ಟು ಚಿತ್ರಮಂದಿರಗಳು ದರಶಾಯಿ ಆಗ್ತಾ ಇದೆ, ಹಾಗೆ ದರಶಾಯಿ ಆಗಿದೆ. ಈ ಪೈಕಿ ಇದೀಗ ರಾಜಧಾನಿ ಬೆಂಗಳೂರಿನ ಯಶವಂತಪುರದಲ್ಲಿ ಇದ್ದಂತಹ ಇದ್ದಂತಹ ಅಲ್ಲ ಪ್ರಸ್ತುತ ಇರುವಂತಹ ಉಲ್ಲಾಸ್ ಚಿತ್ರಮಂದಿರ ಕೂಡ ಒಂದು. ಈ ಚಿತ್ರಮಂದಿರದಲ್ಲಿ ಅದೆಷ್ಟೋ ಕನ್ನಡ ಸಿನಿಮಾಗಳು, ಅದೆಷ್ಟೋ ಪರಭಾಷಾ ಸಿನಿಮಾಗಳು ರಿಲೀಸ್ ಆಗಿ ಭರ್ಜರಿಯಾಗಿ ಪ್ರದರ್ಶನವನ್ನು ಕಂಡಿದೆ. ಇನ್ನು ಮುಂದೆ ಕೇವಲ ಇದು ನೆನಪಷ್ಟೇ. ಇದೀಗ ನಾವು ಉಲ್ಲಾಸ್ ಚಿತ್ರಮಂದಿರದ ಮುಂಭಾಗದಲ್ಲಿ ಇದ್ದೀವಿ. ಇಲ್ಲಿ ಕೊನೆಯದಾಗಿ ಪ್ರದರ್ಶನ ಕಂಡಂಥ ಸಿನಿಮಾ ಯಾವುದು ಅಂತ ಕೇಳಿದರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಚಕ್ರಂ ಅನ್ನುವ ತೆಲುಗು ಸಿನಿಮಾ, ಪ್ರಭಾಸ್ ಅಭಿನಯದ ಸಿನಿಮಾ ಇಲ್ಲಿ ರೀ ರಿಲೀಸ್ ಆಗಿ ತೆರೆ ಕಂಡಿದೆ. ಹಾಗೆ ಇದರ ಜೊತೆಗೆ ಇತ್ತೀಚೆಗಷ್ಟೇ ಇತ್ತೀಚೆಗಷ್ಟೇ ತೆರೆ ಕಂಡಂತಹ ರಾಯನ್ ಸಿನಿಮಾ ಇಲ್ಲಿ ಕೊನೆಯದಾಗಿ ಪ್ರದರ್ಶನ ಕಂಡಿತ್ತು. ಇದಕ್ಕೆ ಸಾಕ್ಷಿ ಅನ್ನುವಂತೆ ಇಲ್ಲಿ ನಿಮಗೆ ಪೋಸ್ಟರನ್ನು ಹಾಕಲಾಗಿದೆ ನೋಡಿ. ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕು ರಾಯನ್ ಧನುಷ್ ಅಭಿನಯದ ಸಿನಿಮಾ. ಈ ಚಿತ್ರಮಂದಿರದಲ್ಲಿ ಕೊನೆಯದಾಗಿ ಪ್ರದರ್ಶನ ಕಂಡಂತಹ ಸಿನಿಮಾಗಳ ಪೈಕಿ ಸೆಲ್ಯೂಟ್ ಅನ್ನುವ ಕನ್ನಡ ಸಿನಿಮಾ ಐವತ್ತು ದಿನವನ್ನು ಪ್ರದರ್ಶನ ಕಂಡಿದೆ. ಈ ಮೂಲಕ ಈ ಚಿತ್ರಮಂದಿರದಲ್ಲಿ ಕೊನೆಯದಾಗಿ ಐವತ್ತು ದಿನವನ್ನು ಪೂರೈಸಿದ ಸಿನಿಮಾ ಯಾವುದು ಅಂತ ಕೇಳಿದರೆ ಸೆಲ್ಯೂಟ್ ಅನ್ನುವ ಕನ್ನಡ ಸಿನಿಮಾ. ಇದೇ ಜಾಗದಲ್ಲಿ ನಿಮಗೆ ಟಿಕೆಟನ್ನು ನೀಡ್ತಾ ಇದ್ರು. ಇದೇ ಜಾಗದಲ್ಲಿ ನೋಡಿ, ಕೊನೆಯದಾಗಿ ಈ ಚಿತ್ರಮಂದಿರದಲ್ಲಿ ಎಷ್ಟು ಟಿಕೆಟ್ ದರ ನಿಗದಿಯಾಗಿತ್ತು ಪ್ರೇಕ್ಷಕರಿಗೆ ಅಂತ ಕೇಳಿದರೆ ಬಾಲ್ಕನಿ ದರ ನೂರ ಐವತ್ತು, ಹಾಗೆ ಸೆಕೆಂಡ್ ಕ್ಲಾಸ್ ನೂರ ಇಪ್ಪತ್ತು. ಇನ್ನೊಂದು ವಿಚಾರ ನಾನು ನಿಮಗೆ ಹೇಳಲೇಬೇಕು. ಅದೇನಪ್ಪ ಅಂತ ಹೇಳಿದರೆ, ಕ್ರಾಂತಿ ಸಿನಿಮಾ ರಿಲೀಸ್ ಆದಂಥ ಸಂದರ್ಭದಲ್ಲಿ ಈ ಚಿತ್ರಮಂದಿರಕ್ಕೆ ನಾವು ಬಂದಿದ್ವಿ. ಈ ಚಿತ್ರಮಂದಿರದಲ್ಲಿ ಯಾವ ರೀತಿ ಪ್ರೇಕ್ಷಕರ ಪ್ರತಿಕ್ರಿಯೆ ಇದೆ ಅಂತ ನಾವು ನೋಡಿದಾಗ ಒಮ್ಮೆ ಬೆಚ್ಚಿ ಬಿದ್ವಿ. ಹೌಸ್ಫುಲ್ ಪ್ರದರ್ಶನ, ಕಿಕ್ಕಿರಿದ ಜನಸಂದಣಿಯೊಂದಿಗೆ ನೋಡಿ ಈ ಭಾಗದಲ್ಲೆಲ್ಲ ನಿಮಗೆ ಇಲ್ಲಿ ಪ್ರೇಕ್ಷಕರು ನಿಂತಿದ್ರು. ಈ ಜಾಗದಲ್ಲೆಲ್ಲ ಆ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ವೆಹಿಕಲ್ಗಳೆಲ್ಲ ನಿಂತಿತ್ತು ನೋಡಿ. ಸರತಿ ಸಾಲಿನಲ್ಲೆಲ್ಲ ಇಲ್ಲೆಲ್ಲ ನಿಂತು ನೋಡ್ತಾ ಇದ್ರು. ಅದೆಷ್ಟೋ ಮಂದಿ ಬುಕ್ ಮೈ ಶೋನಲ್ಲಿ ಬುಕ್ ಮಾಡಿ ಸಿನಿಮಾವನ್ನು ವೀಕ್ಷಣೆ ಮಾಡೋದಕ್ಕಾಗಿ ಇಲ್ಲಿ ಬಂದಿದ್ರು. ಆ ಮಟ್ಟಕ್ಕೆ ಪ್ರೇಕ್ಷಕರ ರೆಸ್ಪಾನ್ಸ್ ಇತ್ತು. ಆದರೆ ಪ್ರಸ್ತುತ ಕೇವಲ ಸ್ಟಾರ್ ನಟರ ಸಿನಿಮಾಗಳಿಗೆ ಅಷ್ಟೇ ಅದೆಲ್ಲ ಮೀಸಲಾಗಿರುತ್ತೆ, ಬೇರೆ ಸಿನಿಮಾಗಳಿಗೆ ಇಲ್ಲ. ನೋಡಿ, ಇದು ಮತ್ತೊಂದು ಕೌಂಟರ್. ಇದು ಮೊದಲೆಲ್ಲ ಇತ್ತಂತೆ, ಅವರು ಮಾಲೀಕರು ಹೇಳ್ತಾ ಇದ್ರು, ಮೊದಲೆಲ್ಲ ಶಿವರಾತ್ರಿ ಸಂದರ್ಭದಲ್ಲಿ ಮಧ್ಯರಾತ್ರಿ ಪ್ರದರ್ಶನ ಎಲ್ಲ ನಾವು ಮಾಡ್ತಾ ಇದ್ವಿ, ಇವಾಗ ಅವೆಲ್ಲ ಏನಿಲ್ಲ ಅಂತ. ಇದೆಲ್ಲ ನಿಮಗೆ ಮೊದಲೆಲ್ಲ ಅಡ್ವಾನ್ಸ್ ಬುಕ್ಕಿಂಗು, ಹಾಗೆ ಮಹಿಳೆಯರಿಗೆ ಬೇರೆ ಕೌಂಟ್ರು, ಪುರುಷರಿಗೆ ಬೇರೆ ಕೌಂಟರು ಅಂತಹ ಅಂಥ ಸಂದರ್ಭದಲ್ಲಿದ್ದಂತಹ ಇವೆಲ್ಲ ನೋಡಿ ಕಂಬಿಗಳೆಲ್ಲ. ಅಂದರೆ ಇದರಲ್ಲಿ ಏನಕ್ಕೆ ಈ ಕಂಬಿಗಳನ್ನು ಹಾಕ್ತಾರೆ ಅಂತ ಹೇಳಿದ್ರೆ ಜನಗಳನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆ ಮಟ್ಟ ಕಿಕ್ಕಿರಿದ ಜನಸಂದಣಿಯೊಂದಿಗೆ ಪ್ರೇಕ್ಷಕರು ಬರ್ತಾ ಇದ್ರು. ಇವಾಗ ಟಾರ್ಚ್ ಹಾಕಿ ಹುಡುಕ್ಬೇಕು. ಒಂದು ಹತ್ತು ಹದಿನೈದು ಮಂದಿ ಪ್ರೇಕ್ಷಕರು ಪ್ರೇಕ್ಷಕರು ಬಂದರೆ ಅದು ದೊಡ್ಡದು, ಅದೊಂಥರ ಹೌಸ್ಫುಲ್ ಇದ್ದಂಗೆ ಪ್ರಸ್ತುತ ಕಾಲಘಟ್ಟದಲ್ಲಿ.
ಆ ಮಟ್ಟಕ್ಕೆ ಅಂದಿದ್ದಂಥ ಪ್ರೇಕ್ಷಕರು ಏನಾದರೂ ಎಲ್ಲೋದ್ರು ಅನ್ನುವ ಬಹುದೊಡ್ಡ ಪ್ರಶ್ನಾರ್ಥಕ ಪ್ರತಿಯೊಬ್ಬರು ಕೂಡ ಮೂಡುತ್ತೆ, ಮೂಡಲೇಬೇಕು ಕೂಡ, ಮೂಡಲೇಬೇಕು ಕೂಡ. ಆದರೆ ಇವಾಗ ಈ ಕೌಂಟ್ರ್ ಇಲ್ಲ, ಕಾರಣ ಪ್ರೇಕ್ಷಕರೇ ಇಲ್ಲ. ಆ ಅಲ್ಲಿರುವಂಥ ಒಂದು ಕೌಂಟ್ರಿಗೇ ಅಲ್ಲಿ ಪ್ರೇಕ್ಷಕರು ಬರ್ತಾ ಇಲ್ಲ. ಇನ್ನು ಈ ಕೌಂಟ್ರಿ ಎಲ್ಲಿ ಎಲ್ಲಿಂದ ಓಪನ್ ಮಾಡೋದು? ಒಂದು ಕಾಲದಲ್ಲಿ ನಿಮಗೆ ಇಪ್ಪತ್ತು ಮೂವತ್ತು ಮಂದಿಯೇನೋ ಇಲ್ಲಿ ಸಿಬ್ಬಂದಿಗಳಿದ್ರಂತೆ. ಪ್ರಸ್ತುತ ಪ್ರೇಕ್ಷಕರೇ ಬರ್ತಾ ಇಲ್ಲ, ಇನ್ನು ಸಿಬ್ಬಂದಿಗಳು ಅಷ್ಟು ಮಂದಿನ ಇಡೋದಕ್ಕೆ ಹೇಗೆ ಸಾಧ್ಯ? ಸಾಧ್ಯನಾ? ಸಾಧ್ಯನೇ ಇಲ್ಲ. ಹೀಗಾಗಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಚಿತ್ರೋದ್ಯಮ, ಚಿತ್ರಮಂದಿರೋದ್ಯಮ ಕುಸಿತಾ ಇದೆ. ಚಿತ್ರಮಂದಿರದ ಹೊರಗಡೆ ದೃಶ್ಯಾವಳಿಯನ್ನು ನಾನು ನಿಮಗೆ ತೋರಿಸಿದೆ. ಇನ್ನು ಚಿತ್ರಮಂದಿರದ ಒಳಗಡೆ ಹೋಗೋಣ ಹೋಗೋಣ ಚಿತ್ರಮಂದಿರದ ಒಳಗಡೆ ಯಾವ ರೀತಿ ಇದೆ, ಯಾವ ರೀತಿ ಡೆಮಾಲಿಷನ್ ಕಾರ್ಯ ನಡೀತಾ ಇದೆ, ಇವೆಲ್ಲವನ್ನು ಕೂಡ ನಾವು ನೋಡೋಣ. ಆವಾಗ ಒಂದಿಷ್ಟು ಕ್ಲಾರಿಟಿ ನಮಗೂ ಸಿಗುತ್ತೆ, ನಿಮಗೂ ಸಿಗುತ್ತೆ ಅಲ್ವಾ? ಚಿತ್ರಮಂದಿರದ ಹೊರಗಡೆ ಯಾವ ರೀತಿ ಇದೆ ಅನ್ನೋದನ್ನು ನೀವು ನೋಡಿದಿರಿ. ಚಿತ್ರಮಂದಿರದ ಒಳಗಡೆ ಹೋಗೋಣ, ಯಾವ ರೀತಿ ಡೆಮಾಲಿಷನ್ ಕಾರ್ಯ ನಡೀತಾ ಇದೆ ಅಂತ. ಇದೊಂದು ಆಫೀಸು, ಕ್ಯಾಬಿನು ಆಫೀಸ್ ಇದು ನೋಡಿ. ಇದು ಬಾಲ್ಕನಿಗೆ ಹೋಗುವಂತಹ ದಾರಿ. ಹಾಗೆ ಇಲ್ಲೇ ಸೆಕೆಂಡ್ ಕ್ಲಾಸ್ ಹಾಗೆ ನೋಡಿ, ಸೆಕೆಂಡ್ ಕ್ಲಾಸ್ ಯಾವ ಕಡೆ, ಬಾಲ್ಕನಿ ಯಾವ ಕಡೆ ಅಂತ. ಬಾಲ್ಕನಿ ಇನ್ನು ಮುಂದೆ ಇದನ್ನು ನಿಮಗೆ ನೋಡೋದಕ್ಕಾಗಲ್ಲ, ಯಾಕಂದರೆ ಚಿತ್ರಮಂದಿರ ಕೇವಲ ಇಪ್ಪತ್ತೇ ದಿನಗಳಲ್ಲಿ ಡೆಮಾಲಿಷನ್ ಆಗುತ್ತೆ. ನೋಡಿ, ಇಲ್ಲೆಲ್ಲ ಕರೆಂಟ್ ಇದೆಲ್ಲ ಇದೆ, ಇಲ್ಲೆಲ್ಲ ನಾವು ದೂರದಿಂದಲೇ ನೋಡೋಣ. ನೋಡಿ, ಈ ಭಾಗದಲ್ಲಿ, ಇದೇ ಭಾಗದಲ್ಲಿ ನಿಮಗೆ ಸ್ಯಾಟಲೈಟ್ ಮೂಲಕ ಸಿನಿಮಾದ ಪ್ರದರ್ಶನ ಆಗ್ತಾ ಇತ್ತು. ಒಳಗಡೆ ಹೋಗೋದಕ್ಕಾಗಲ್ಲ, ಯಾಕಂದರೆ ಚಿತ್ರಮಂದಿರ ಇಲ್ಲ, ಎಲ್ಲಿ ಕರೆಂಟ್ ಏನು ಮಾಡಿದಾರೋ ಗೊತ್ತಿಲ್ಲ. ಹೀಗಾಗಿ ನಾವು ಒಳಗಡೆ ಹೋಗೋದಿಲ್ಲ. ಇಲ್ಲೆಲ್ಲ ಮೊದಲೆಲ್ಲ ಶೀಲ್ಡ್ಗಳನ್ನೆಲ್ಲ ಇಡಿಸ್ ಇಟ್ಟಿದ್ದರು ನೋಡಿ. ಕೊನೆಯದಾಗಿ ಇಲ್ಲಿ ಪ್ರದರ್ಶನ ಕಂಡಂತಹ ಸೆಲ್ಯೂಟ್ ಸಿನಿಮಾ ಹಾಗೆ ಚಕ್ರಂ ಅನ್ನುವ ಮತ್ತೊಂದು ಸಿನಿಮಾ, ಇಡಗುಂಜಿ ದೇವರ ಫೋಟೋ ಹಾಗೆ ಇಲ್ಲಿ ತೆರೆ ಕಂಡಂಥ ಸೆಲ್ಯೂಟ್ ಸಿನಿಮಾದ ಪೋಸ್ಟರನ್ನು ಇಲ್ಲಿ ಹಾಕಲಾಗಿದೆ. ನೋಡಿ, ಬ್ಯಾಚುಲರ್ ಪಾರ್ಟಿಯ ಸ್ಟ್ಯಾಂಡಿ. ನೋಡಿ, ಇಲ್ಲಿ ಮತ್ತೊಂದು ಸಿನಿಮಾ ಕೊನೆಯದಾಗಿ ಐವತ್ತು ದಿನವನ್ನು ಆಚರಿಸಿಕೊಂಡಿದ್ದದ್ದು ಮಂದಾತ ಅಂತ, ಸಾಮ್ರಾಟ್ ಮಂದಾತ ಸಿನಿಮಾ, ಅದರ ಶೀಲ್ಡನ್ನು ಇಲ್ಲಿ ಇರಿಸಲಾಗಿದೆ. ನೋಡಿ, ಯಜಮಾನ ಸಿನಿಮಾ ಇಲ್ಲಿ ನೂರ ಎಪ್ಪತ್ತೈದು ದಿನವನ್ನು ಪೂರೈಸಿತ್ತು, ಅದರ ಶೀಲ್ಡ್ ಕೂಡ ಇಲ್ಲಿ ನೀವು ಕಾಣ್ಬೋದು. ಇನ್ನು ಕನ್ನಡದ ಕಂದ ಅನ್ನುವ ಮತ್ತೊಂದು ಸಿನಿಮಾ, ಇದು ಕೂಡ ಇಲ್ಲಿ ನೂರು ದಿನ. ಇದ್ರ ಜೊತೆಗೆ ಅನೇಕ ಸಿನಿಮಾಗಳು ಇಲ್ಲಿ ಪ್ರದರ್ಶನ ಕಂಡಿದೆ, ಯಶಸ್ವಿ ಪ್ರದರ್ಶನ. ಒಂದಿಷ್ಟು ರೀಲ್ಗಳು ನೋಡಿ.
ಈ ಚಿತ್ರಮಂದಿರದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ ಅತ್ಯದ್ಭುತವಾದಂಥ ಸೌಂಡ್. ಆದರೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಕೇವಲ ಸಿನಿಮಾವನ್ನು ಮಾತ್ರ ಪ್ರದರ್ಶನ ಮಾಡ್ತಾ ಇಲ್ಲ, ಬದಲಾಗಿ ನಮ್ಮ ಕಲೆ, ಸಂಸ್ಕೃತಿ ಇವುಗಳನ್ನು ಪಸರಿಸ್ತಾ ಇದೆ. ಒಂದೊಂದೇ ಬೀಳ್ತಾ ಇದೆ ಇಲ್ಲಿ, ಎಲ್ಲ ತೆಗಿಬೇಕಾದ್ರೆ ನೋಡಿ ನೋಡಿ ಪಾಪ ಪಾರಿವಾಳಗಳು ನೋಡಿ ನೋಡಿ ಅದು ಗೂಡು ಕಟ್ಟಿದೆ. ಒಂದು ಇಪ್ಪತ್ತು ದಿನದ ಒಳಗಡೆ ಇಟ್ಟ ಮೊಟ್ಟೆಗೆ ಕಾವು ಕೊಟ್ಟರೆ ಒಳ್ಳೆಯದು, ಯಾಕಂದರೆ ಮತ್ತೆ ಚಿತ್ರಮಂದಿರ ಇರಲ್ಲ. ಯಾರು ಕೂಡ ಈ ರೀತಿಯಾಗಿ ಚಿತ್ರಮಂದಿರವನ್ನು ಎಕ್ಸ್ಪೋಸ್ ಮಾಡಲಿಕ್ಕಿಲ್ಲ, ಆದರೆ ನಾವು ಮಾಡ್ತಾ ಇದ್ದೀವಿ.